ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಸದ್ಯಕ್ಕೆ ಊಹಾಪೋಹ, ಅಂತೆಕಂತೆ, ಗೊಂದಲ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಇದಕ್ಕೆ ಬ್ರೇಕ್ ಬೀಳಬೇಕು ಅಂತಾದ್ರೆ ಎಸ್ ಐ ಟಿ ತನಿಖೆ ಮುಗಿದು ವರದಿ ಬರಬೇಕಿದೆ. ಅಲ್ಲಿಯವರೆಗೂ ಕೂಡ ಈ ಗೊಂದಲ ಕಂಟಿನ್ಯೂ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅದರ ಆಚೆಗೆ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಏನೇನು ಬೆಳವಣಿಗೆ ಆಗ್ತಾ ಇದೆ ಅದನ್ನು ನಾನು ನಿಮಗೆ ವಿವರಿಸ್ತಾ ಹೋಗ್ತೀನಿ. ಅದರ ಆಚೆಗೆ ಎಸ್ ಐ ಟಿ ಒಳಗೆ ಏನಾಗ್ತಾ ಇದೆ, ತನಿಖೆ ಯಾವ ಹಾದಿಯಲ್ಲಿ ಸಾಗ್ತಾ ಇದೆ, ಯಾವುದೂ ಕೂಡ ನಮ್ಮ ಗಮನಕ್ಕೆ ಬರೋದಿಲ್ಲ. ಹೀಗಾಗಿ ಬಹಿರಂಗವಾಗಿ ಕಂಡಿದ್ದನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ ಸದ್ಯದ ಬೆಳವಣಿಗೆಗೆ ಸಂಬಂಧಪಟ್ಟ ಹಾಗೆ. ಅದಕ್ಕೂ ಮುನ್ನ ಮೂಲ ಹೋರಾಟ ಇದ್ದಿದ್ದು, ಈಗ ಚಿನ್ನಯ್ಯ ಎನ್ನುವಂಥ ವ್ಯಕ್ತಿಯನ್ನ ಗಮನಿಸ್ತಾ ಇದ್ದೀರಲ್ಲ, ಈತ ಮುನ್ನೆಲೆಗೆ ಬಂದಿದ್ದು ಹೆಚ್ಚು ಕಡಿಮೆ ಒಂದು ಎರಡು ತಿಂಗಳಿಂದ. ಆತನಿಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೀತಿರೋದು ಒಂದು ಎರಡು ತಿಂಗಳಿಂದ. ಆದ್ರೆ ಮೂಲ ಹೋರಾಟ ಇದ್ದಿದ್ದು ಅದು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಸಾವಿರದ ಹನ್ನೆರಡರಿಂದಲೂ ಕೂಡ ನಿರಂತರವಾಗಿ ಹೋರಾಟ ನಡೀತಾ ಇದೆ. ನಾನು ಕೂಡ ಸಾಕಷ್ಟು ವಿಚಾರವನ್ನ ಆ ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಅಲ್ಲಿ ಇದ್ದಂಥ ಮೂಲ ಪ್ರಶ್ನೆ ಏನಪ್ಪಾ ಅಂದ್ರೆ, ನೀವು ಜಡ್ಜ್ಮೆಂಟ್ ಕಾಪಿಯನ್ನ ಓದ್ರೆ ತುಂಬಾ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಅದ್ರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ. ಜೊತೆಗೆ ಈ ಅಧಿಕಾರಿಗಳು ಪ್ರಕರಣದ ದಿಕ್ಕನ್ನು ತಪ್ಪಿಸಿದ್ದಾರೆ, ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಕ್ಕೆ ಒಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತ ಹೇಳಿ. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ಅಕ್ವಿಟಲ್ ಕಮಿಟಿ ಕೂಡ ರಚನೆ ಆಗಿಲ್ಲ. ಹೀಗಾಗಿ ಇದ್ದಂಥ ಪ್ರಶ್ನೆ ಅಂದ್ರೆ, ಸಂತೋಷ್ ರಾವ್ ನಿರಪರಾಧಿ ಅಂತ ಆದರೆ ಹಾಗಾದ್ರೆ ಆರೋಪಿಗಳು ಯಾರು? ಸೌಜನ್ಯ ಭೀಕರ ಕೊಲೆ ಆಗಿದ್ದಂತೂ ಸತ್ಯ ಅಲ್ವಾ? ಹಾಗಾದ್ರೆ ಯಾರಾದ್ರೊಬ್ರು ಆ ಕೊಲೆಯನ್ನ ಮಾಡಿರ್ಬೇಕಲ್ಲ, ಯಾರು ಅನ್ನುವಂಥ ಪ್ರಶ್ನೆ ಇತ್ತು. ಈಗ ಸಂತೋಷ್ ರಾವ್ ಅಂತಾನೆ ಸಿಬಿಐ ವಾದಿಸ್ತಾನೆ ಇತ್ತು. ಹೀಗಾಗಿ ಸಿಬಿಐ ಏನ್ ಮಾಡುತ್ತೆ, ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸುತ್ತೆ. ಹೈಕೋರ್ಟ್ ಕೂಡ ಕೆಳಹಂತದ ನ್ಯಾಯಾಲಯದ ತೀರ್ಪನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಮಾಡುತ್ತೆ. ಹೈಕೋರ್ಟ್ ಕೂಡ ಹೇಳುತ್ತೆ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ. ಹಾಗಾದ್ರೆ ಯಾರು ಸಂತೋಷ್ ರಾವ್ ಅಲ್ಲ ಅಂತಾದ್ರೆ ಯಾರು ಅನ್ನೋದು ಇಲ್ಲಿದ್ದಂತಹ ಪ್ರಶ್ನೆ. ಅದಕ್ಕೆ ಸಂಬಂಧಪಟ್ಟಾಗ ಸಾಕಷ್ಟು ಚರ್ಚೆ, ಹೋರಾಟ, ಬೆಳವಣಿಗೆ ನೀವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀರಿ. ಈಗ ಮತ್ತೊಮ್ಮೆ ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಚೆನ್ನಯ್ಯ ಪ್ರತ್ಯಕ್ಷ ಆದ ಬಳಿಕ ಒಂದಷ್ಟು ಬೆಳವಣಿಗೆ ಆಗೋದಕ್ಕೆ ಶುರುವಾಗಿದೆ. ಮೊನ್ನೆ ಮೊನ್ನೆ ಏನಾಯ್ತು ಅಂದ್ರೆ, ಸೌಜನ್ಯ ತಾಯಿ ಕುಸುಮಾವತಿ ಅವರು ಈ ಚಿನ್ನಯ್ಯನ ವಿರುದ್ಧವೇ ಎಸ್ ಐ ಟಿಗೆ ದೂರನ್ನ ಕೊಟ್ಟಿದ್ದಾರೆ. ನಮ್ಮ ಮಗಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ನೀವು ತನಿಖೆಯನ್ನ ಮಾಡಬೇಕು ಎನ್ನುವ ರೀತಿಯಲ್ಲಿ ಅವರು ದೂರು ಕೊಡೋದಕ್ಕೆ ಒಂದಷ್ಟು ಕಾರಣವನ್ನ ಪ್ರಸ್ತಾಪ ಮಾಡಿದ್ದಾರೆ. ಒಂದು, ಇತ್ತೀಚೆಗೆ ನಮಗೂ ಕೂಡ ಹ್ಯೂಮನ್ ರೈಟ್ಸ್ನವರು ಬಂದಾಗ ಅಥವಾ ಮಾನವ ಹಕ್ಕು ಆಯೋಗದವರು ಬಂದಾಗ ನಮ್ಮನ್ನು ಕೂಡ ಮಾತನಾಡಿಸೋದಿಕ್ಕೆ ಕರೆದಿದ್ರು. ನಾವಲ್ಲಿ ಹೋದಂತ ಸಂದರ್ಭದಲ್ಲಿ ಚಿನ್ನಯ್ಯನ ಅಕ್ಕ ಆಗಿರುವಂತ ರತ್ನ ಅಲ್ಲಿದ್ರು. ರತ್ನ ಅವರು ಆ ಸಂದರ್ಭದಲ್ಲಿ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಚಿನ್ನಯ್ಯನಿಗೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಎಲ್ಲ ವಿಚಾರವೂ ಕೂಡ ಗೊತ್ತಿತ್ತು. ಹೀಗಾಗಿ ಆತ ಎಲ್ಲಾದ್ರೂ ಈ ವಿಚಾರವನ್ನ ಬಾಯ್ ಬಿಡ್ತಾನೆ ಎನ್ನುವ ಕಾರಣಕ್ಕಾಗಿ ನಮ್ಮನ್ನ ಅಲ್ಲಿಂದ ಕಳಿಸ್ಬಿಟ್ರು ಎನ್ನುವ ರೀತಿಯಲ್ಲಿ ರತ್ನ ಹೇಳ್ತಾರೆ. ಹೀಗಾಗಿ ಚಿನ್ನಯ್ಯನಿಗೆ ಒಂದಷ್ಟು ವಿಚಾರಗಳು ಗೊತ್ತಿದೆ. ಅದರ ಜೊತೆಗೆ ಆತ ಕೂಡ ಬೇರೆ ಬೇರೆ ಸಂದರ್ಶನದ ಸಂದರ್ಭದಲ್ಲಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಏನಾಯ್ತು ಅನ್ನೋದು ಗೊತ್ತಿದೆ ಎನ್ನುವ ರೀತಿಯಲ್ಲಿ ಹೇಳ್ಕೊಂಡಿದ್ದಾನೆ.
ಹೀಗಾಗಿ ತನಿಖೆ ಆಗಬೇಕು ಎನ್ನುವ ರೀತಿಯಲ್ಲಿ ಅವರು ಎಸ್ ಐ ಟಿ ಒಂದು ಮನವಿಯನ್ನ ಮಾಡಿಕೊಂಡಿದ್ರು. ಎಸ್ ಐ T ಅವರು ಕೂಡ ಆಯ್ತು ತನಿಖೆ ಮಾಡೋಣ ಎನ್ನುವ ರೀತಿಯಲ್ಲಿ ಒಂದು ಹಿಂಬರಹವನ್ನು ಕೂಡ ಕೊಟ್ಟು ಕಳಿಸಿದ್ದಾರೆ. ಅದರ ಬೆನ್ನಲ್ಲೇ ಇದೀಗ ಮತ್ತೊಂದು ಬೆಳವಣಿಗೆ ಆಗಿದೆ. ಮತ್ತೋರ್ವ ಪ್ರತ್ಯಕ್ಷದರ್ಶಿ ಇದೀಗ ಪ್ರತ್ಯಕ್ಷರಾಗಿದ್ದಾರೆ. ನಿಮ್ಮಲ್ಲಿ ಒಂದಷ್ಟು ಜನ ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಮಾಡಬಹುದು, ದಿಢೀರಂತ ಪ್ರತ್ಯಕ್ಷ ಆಗಿದ್ಯಾಕೆ, ಇಲ್ಲಿಯವರೆಗೆ ಎಲ್ಲಿದ್ರು, ಇಲ್ಲಿಯವರೆಗೆ ಏನು ಮಾಡ್ತಾ ಇದ್ರು, ಇಲ್ಲಿಯವರೆಗೆ ಯಾಕೆ ಬಂದಿರಲಿಲ್ಲ, ಇದು ಕೂಡ ಷಡ್ಯಂತ್ರದ ಒಂದು ಭಾಗವಾ, ಆ ರೀತಿಯಾಗಿ ನೀವೆಲ್ಲರೂ ಕೂಡ ಪ್ರಶ್ನೆ ಮಾಡಬಹುದು. ಆ ಪ್ರಶ್ನೆಗೆ ಉತ್ತರ ಸಿಗಬೇಕು ಅಂತಾದ್ರೆ ಎಸ್ ಐ ಟಿ ಅವ್ರನ್ನ ವಿಚಾರಣೆಗೆ ಒಳಪಡಿಸಬೇಕಾಗತ್ತೆ ಅಥವಾ ಒಂದು ತನಿಖೆ ನಡಿಬೇಕಾಗತ್ತೆ. ಆಗ ಉತ್ತರ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಇಲ್ಲಿವರೆಗೆ ಎಲ್ಲಿದ್ರು ಅನ್ನುವಂಥ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂದ್ರೆ, ಅವರು ಪ್ರತ್ಯಕ್ಷರಾಗಿದ್ದು ಈಗ ಅಲ್ಲ, ಹೆಚ್ಚು ಕಡಿಮೆ ಒಂದು ಎರಡು ವರ್ಷ ಆಯ್ತು ಅಂತ ಕಾಣುತ್ತೆ, ಅಥವಾ ಒಂದೂವರೆ ವರ್ಷದ ಹಿಂದೆನೆ ಅವರು ಪ್ರತ್ಯಕ್ಷರಾಗಿದ್ರು. ಅವರು ಒಡನಾಡಿ ಸಂಸ್ಥೆಯವರ ಮುಂದೆ ಎಲ್ಲ ವಿಚಾರವನ್ನು ಕೂಡ ಹೇಳ್ಕೊಂಡಿದ್ರು. ಅದಾದ ಬಳಿಕ ಅವ್ರನ್ನ ಕರ್ಕೊಂಡು ಬರೋದಕ್ಕೆ ಸೂಕ್ತ ವೇದಿಕೆ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ಸೌಜನ್ಯ ಪ್ರಕರಣ ಸಂಬಂಧಪಟ್ಟ ಹಾಗೆ ಮರು ತನಿಖೆ ಆಗಿರ್ಲಿಲ್ಲ, ಅಥವಾ ಕರ್ಕೊಂಡು ಹೋಗೋದಕ್ಕೆ ಯಾವುದೇ ವೇದಿಕೆ ಅನ್ನೋದು ಇರ್ಲಿಲ್ಲ. ಅವ್ರನ್ನ ಬೇರೆ ಬೇರೆ ಕಡೆಗಳು ಅಂದ್ರೆ ಮಾಧ್ಯಮದವ್ರು ಮಾತಾಡ್ಸಿದ್ರೆ ಬರೀ ಅದು ಮಾತಿಗಷ್ಟೇ ಸೀಮಿತ ಆಗ್ತಿತ್ತು. ಒಂದು ಕಾನೂನು ಪ್ರಕ್ರಿಯೆಗೆ ಅವ್ರನ್ನ ಒಳಪಡಿಸೋದಕ್ಕೆ ಸಾಧ್ಯ ಇರಲಿಲ್ಲ. ಹೀಗಾಗಿ ಒಂದೂವರೆ ವರ್ಷದ ಹಿಂದೆನೆ ಅವ್ರು ಹೇಳಿದ್ರು ಕೂಡ ಏನ್ ಮಾಡೋದಕ್ಕೂ ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಇದೀಗ ಎಸ್ ಐ ಟಿ ಫಾರ್ಮ್ ಆಗಿರುವಂತಹ ಕಾರಣಕ್ಕಾಗಿ ಆ ಪ್ರತ್ಯಕ್ಷದರ್ಶಿ ಯಾರು ಎರಡು ವರ್ಷದ ಹಿಂದೆನೆ ಬಂದಿದ್ರು ಅವರಿದೀಗ ಎಸ್ ಐ ಟಿಗೆ ಒಂದು ಸುದೀರ್ಘವಾದಂತಹ ಪತ್ರವನ್ನ ಬರೆದು ದೂರನ್ನ ಕೊಟ್ಟಿದ್ದಾರೆ. ಜೊತೆಗೆ ಖಾಸಗಿ ಮಾಧ್ಯಮದವರ ಜೊತೆಗೂ ಕೂಡ ಮಾತನಾಡಿದ್ದಾರೆ. ಅವರ ಹೇಳಿಕೆಯಲ್ಲಿ ಯಾಕೆ ಪ್ರಮುಖ ಅಂತ ಅನ್ಸುತ್ತೆ ಅಂದ್ರೆ, ನೋಡೋಣ, ಸುಳ್ಳ ಸತ್ಯ ಅನ್ನೋದು ಎಸ್ ಐ ಟಿ ಮೂಲಕವೇ ಗೊತ್ತಾಗಬೇಕು. ಆದ್ರೆ ಈ ಕ್ಷಣಕ್ಕೆ ಯಾಕೆ ಪ್ರಮುಖ ಅಂತ ಅನ್ಸುತ್ತೆ ಅಂದ್ರೆ, ಈ ಪ್ರಕರಣದಲ್ಲಿ ಇಬ್ಬರು ಆ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಪ್ರತ್ಯಕ್ಷದರ್ಶಿಗಳ ರೀತಿಯಲ್ಲೇ ಇದ್ರು. ಒಂದು ಸೌಜನ್ಯ ಚಿಕ್ಕಮ್ಮ ಆಗಿರುವಂತ ಯಶೋಧ ಅವರು, ಅವರು ಕೂಡ ಅಲ್ಲಿ ಹೇಳಿದ್ರು, ನಾನೊಂದಷ್ಟು ಜನರು ನೋಡಿದ್ದೆ ಎನ್ನುವ ರೀತಿಯಲ್ಲಿ. ಅದೇ ರೀತಿಯಾಗಿ ವರ್ಷ ಎನ್ನುವಂತ ಹೆಣ್ಣು ಮಗಳು, ಆಕೆಯು ಕೂಡ ಅಲ್ಲಿ ಒಂದಷ್ಟು ಜನ ಇದ್ದಿದ್ದನ್ನ ಗಮನಿಸಿದ್ಲು. ಈಗ ಈ ಪ್ರತ್ಯಕ್ಷದರ್ಶಿಗಳು ಅಂತ ಯಾರು ಬಂದಿದ್ದಾರೆ ಅವರು ಕೂಡ ಅದೇ ರೀತಿಯಾದಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಅವರ ಪತ್ರದಲ್ಲಿ ಏನಿದೆ ಅನ್ನೋದನ್ನ ವಿವರವಾಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊಳ್ಳಿ. ನನಗೆ ಅರವತ್ತೆರಡು ವರ್ಷ ವಯಸ್ಸಾಗಿದ್ದು ಮಂಡ್ಯ ಜಿಲ್ಲೆಯವರು. ನಮ್ಮ ತಂದೆಯವರು ಪ್ರತಿ ವರ್ಷ ಧರ್ಮಸ್ಥಳಕ್ಕೆ ತೆರಳಿ ಶ್ರೀ ಮಂಜುನಾಥ ಸ್ವಾಮಿ ದರ್ಶನ ಪಡೆದು ಬರ್ತಾ ಇದ್ರು. ನಮ್ಮ ತಂದೆ ಮರಣ ಹೊಂದಿದ ನಂತರ ನಾನು ಅವರ ಪುಣ್ಯ ಸ್ಮರಣೆ ಕಾರ್ಯವನ್ನ ಪ್ರತಿ ವರ್ಷ ಮಾಡ್ತಾ ಬರ್ತಿದ್ದೇನೆ. ನಮ್ಮ ತಂದೆಯ ಹೆಸರಿನಲ್ಲಿ Dharmasthala ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದ ಹುಂಡಿಗೆ ಕಾಣಿಕೆ ಹಾಕಬೇಕಿತ್ತು. ಹಾಗೆ ನನಗೆ ಚರ್ಮ ಸೋಂಕು ಇದ್ದ ಕಾರಣ ನನಗೆ ಪರಿಚಯ ಇರುವವರು ಧರ್ಮಸ್ಥಳದಲ್ಲಿರುವ ಪ್ರಕೃತಿ ಚಿಕಿತ್ಸಾಲಯಕ್ಕೆ ಹೋಗಿ ಒಮ್ಮೆ ತೋರಿಸಿ ಅಂತ ನನಗೆ ಸಲಹೆ ನೀಡಿದ್ರು. ಆದ ಕಾರಣ ನಾನು ಧರ್ಮಸ್ಥಳಕ್ಕೆ ಹೋದ್ರೆ ಎರಡು ಕಾರ್ಯಗಳನ್ನು ಮುಗಿಸಿ ಬರಬಹುದು ಅಂತ ಅಕ್ಟೋಬರ್ ಎಂಟು ಎರಡು ಸಾವಿರದ ಹನ್ನೆರಡರಂದು ಧರ್ಮಸ್ಥಳಕ್ಕೆ ತೆರಳಿದ್ದೆ. ಧರ್ಮಸ್ಥಳಕ್ಕೆ ನಾನು ಹಾಗೂ ನನ್ನ ಜೊತೆ ಮತ್ತೊಬ್ಬರು ಕೂಡ ಇದ್ರು. ಇತ್ತೀಚೆಗೆ ಅವರು ಮರಣ ಹೊಂದಿದ್ರು. ಇವರು ಮೊದಲು ಪ್ರತ್ಯಕ್ಷ ಆದಾಗ ಅವರು ಮರಣ ಹೊಂದಿರಲಿಲ್ಲ, ಅವರು ಕೂಡ ಇವ್ರ ಜೊತೆಗಿದ್ರು. ಎರಡು ಸಾವಿರದ ಹನ್ನೆರಡರ ಅಕ್ಟೋಬರ್ ಎಂಟನೇ ತಾರೀಕಿನಂದು ಮಂಡ್ಯದಿಂದ ರಾತ್ರಿ ಹನ್ನೆರಡು ಮೂವತ್ತರ ರೈಲಿನಲ್ಲಿ ಹೊರಟು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಅಕ್ಟೋಬರ್ ಒಂಬತ್ತನೇ ತಾರೀಕಿನಂದು ಸರಿಸುಮಾರು ಮುಂಜಾನೆ ಆರು ಗಂಟೆಗೆ ಬಂದು ತಲುಪಿದ್ವು.
ಅವರು ಆ ರೈಲ್ವೆ ಟಿಕೆಟ್ ಕೂಡ ಇದೀಗ ಪತ್ತೆಯಾಗಿದೆ, ಆ ಸಂದರ್ಭದಲ್ಲಿ ಪ್ರಯಾಣ ಮಾಡಿದ್ದಕ್ಕೆ ಸಂಬಂಧಪಟ್ಟ ಹಾಗೆ. ನಂತರ ನಾವು ಕುಕ್ಕೆ ಸುಬ್ರಹ್ಮಣ್ಯದಿಂದ Dharmasthala ಕ್ಕೆ ಬಸ್ಸಿನಲ್ಲಿ ಬಂದು ಮೊದಲಿಗೆ Dharmasthala ಮಂಜುನಾಥ ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡು ಅಲ್ಲೇ ದೇವಸ್ಥಾನದ ಪ್ರಸಾದವನ್ನು ಸೇವಿಸಿ ಸ್ವಲ್ಪ ಕಾಲ ವಿಶ್ರಾಂತಿಯನ್ನು ಪಡೆದು ಪ್ರಕೃತಿ ಚಿಕಿತ್ಸಾಲಯಕ್ಕೆ ತೆರಳಬೇಕು ಅನ್ನುವಷ್ಟರಲ್ಲಿ ಮಧ್ಯಾಹ್ನವಾಗಿತ್ತು. ನಂತರ ನಾವು Dharmasthala ದಿಂದ ಶಾಂತಿವನಕ್ಕೆ ಆಟೋದಲ್ಲಿ ಹೊರಟ್ವಿ. ನಾವು ಶಾಂತಿವನವನ್ನು ತಲುಪಿದ್ದಾಗ ಮಳೆ ಬರ್ತಾ ಇದ್ದು ಅಂದಾಜು ಮಧ್ಯಾಹ್ನ ಮೂರರಿಂದ ಮೂರು ಇಪ್ಪತ್ತರ ಸಮಯವಾಗಿತ್ತು. ಆ ಸ್ಥಳದಲ್ಲಿ ಗಿಡ ಮರಗಳು ಹೆಚ್ಚಾಗಿದ್ದು ಜನಸಂದಣಿ ಕಡಿಮೆ ಇತ್ತು. ಆಸ್ಪತ್ರೆಗೆ ಯಾರಾದರೂ ಹೋಗಿ ಬರ್ತಾರಲ್ಲ ಅಂತ ಅವ್ರನ್ನ ವಿಚಾರಿಸೋಣ ಅಂತ ಹಾಗೂ ಮಳೆ ಬರ್ತಿದ್ದ ಕಾರಣ ನಾವು ಅಲ್ಲೇ ಇದ್ದ ಬಸ್ ನಿಲ್ದಾಣದಲ್ಲಿ ಕುಳಿತುಕೊಂಡ್ವಿ. ಹತ್ತರಿಂದ ಹದಿನೈದು ನಿಮಿಷ ಕಳೀತು, ಯಾರಾದರೂ ಬರ್ತಾರಾ ಅಂತ ನೋಡ್ತಾ ಇದ್ವಿ. ನಂತರ ನಾವು ಇದ್ದ ಸ್ಥಳಕ್ಕೆ ಎರಡು ದ್ವಿಚಕ್ರ ವಾಹನಗಳು ಬಂದ್ವು. ಒಂದು ದ್ವಿಚಕ್ರ ವಾಹನದಲ್ಲಿ ಇಬ್ಬರು ವ್ಯಕ್ತಿಗಳು ಇದ್ದು ಮತ್ತೊಂದು ದ್ವಿಚಕ್ರ ವಾಹನದಲ್ಲಿ ಒಬ್ಬ ವ್ಯಕ್ತಿ ಇದ್ದ. ಈ ಮೂವರು ವ್ಯಕ್ತಿಗಳನ್ನ ಮಾತನಾಡಿಸೋದಕ್ಕೆ ಬೇರೊಂದು ದ್ವಿಚಕ್ರ ವಾಹನದಲ್ಲಿ ಇನ್ನೂ ಮೂವರು ವ್ಯಕ್ತಿಗಳು ಬಂದು ಮಾತನಾಡಿಸಿ ಹೊರಟು ಹೋದ್ರು. ನಂತರ ಒಂದು ಆಟೋ ರಿಕ್ಷಾ ಬಂದಿತ್ತು. ನಾವು ಕುಳಿತಿದ್ದ ವಿರುದ್ಧವಾದ ಜಾಗದಿಂದ ಇನ್ನೂರು ಮೀಟರ್ನಷ್ಟು ದೂರವಿದ್ದು ಒಂದು ಕಾಲುದಾರಿ ಇತ್ತು. ಆ ಕಾಲುದಾರಿಯಲ್ಲಿ ಅವರೆಲ್ಲ ಹೋಗಿ ಬರ್ತಾ ಇತ್ತ ಮಾಡ್ತಾ ಇದ್ರು. ಇವ್ರು ನಮ್ಮ ಕಡೆ ಬಂದ್ರೆ ವಿಚಾರಿಸೋಣ ಅಂತ ನಾವು ಅದನ್ನೇ ನೋಡ್ತಾ ನಿಂತಿದ್ವಿ. ಅಷ್ಟರಲ್ಲಿ ಅವರೇ ನಮ್ಮ ಬಳಿ ಬಂದು, ಅದರಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿ ಬಿಕ್ಕಲ ಅಥವಾ ತೊದಲ, ಪ್ರತಿ ಬಾರಿ ಮಾತನಾಡುವಾಗ ಮೊದಲ ಅಕ್ಷರವನ್ನ ತೊದಲಿಸ್ತಾ ಇದ್ದ ಆತ. ಆತ ನಮ್ಮನ್ನ, ಆಂಟಿ ನೀವು ಇಲ್ಲಿ ಯಾಕೆ ಬಂದಿದ್ದೀರಾ ಅಂತ ಕೇಳ್ದ. ನಾವು ಅದಕ್ಕೆ ಆಟೋ ಇರೋದ್ರಿಂದ ನಮ್ಮನ್ನ ಕರೀತಿದ್ದಾರೆ ಅಂತ ಭಾವಿಸಿ, ಯಾಕಪ್ಪ ನಾವಿಲ್ಲೇ ಪ್ರಕೃತಿ ಚಿಕಿತ್ಸಾಲಯಕ್ಕೆ ಡಾಕ್ಟರ್ ನೋಡೋದಕ್ಕೆ ಬಂದಿದ್ದೇವೆ ಅಂತ ಹೇಳಿದ್ವಿ. ಅದಕ್ಕೆ ಆತ, ಇಲ್ಲಿ ಡಾಕ್ಟರ್ ಇಲ್ವಲ್ಲ, ನೀವು ಯಾಕೆ ಇಲ್ಲಿ ಕಾಯ್ತಾ ಕುಳಿತಿದ್ದೀರಾ, ಬೇಕಾದಷ್ಟು ಪ್ರಕೃತಿ ಚಿಕಿತ್ಸಾಲಯಗಳು ಇವೆ, ನೀವು ಬೇರೆ ಕಡೆ ತೋರಿಸ್ಕೊಳ್ಬಹುದಲ್ಲ ಅಂತ ಹೇಳ್ದ. ಅದಕ್ಕೆ ನಾನು ಸರಿ ಆಯ್ತು ಬಿಡಿ ಅಂತ ಉತ್ತರ ನೀಡಿ ಅಲ್ಲೇ ನಿಂತ್ಕೊಂಡ್ವಿ. ಆಗ ತೊದಲಿಸ್ಕೊಂಡು ಮಾತನಾಡ್ತಿದ್ದ ವ್ಯಕ್ತಿ ಯಾರಿಗೋ ಕರೆ ಮಾಡಿ, ಇಲ್ಲಿ ಇಬ್ಬರು ಲೇಡೀಸ್ ಇದ್ದಾರೆ, ಹೋಗ್ತಿಲ್ಲ ಅಂತ ಆತ ಫೋನ್ನಲ್ಲಿ ತಿಳಿಸ್ದ. ನಂತರ ಅವರು ಮುಂದೆ ಸ್ವಲ್ಪ ದೂರ ಹೋಗಿ ನಿಂತ್ಕೊಂಡು ಫೋನ್ನಲ್ಲಿ ಮಾತನಾಡ್ತಾನೆ ಇದ್ರು. ಇಲ್ಲಿ ಇದ್ದವರೆಲ್ಲ ಅಂದಾಜು ಮೂರುವರೆ ಅಡಿ ಎತ್ತರವಿದ್ದು ಐದೂವರೆ ಅಡಿ ಎತ್ತರವಿದ್ದು ನಮ್ಮನ್ನ ಮಾತನಾಡಿಸಿದ ವ್ಯಕ್ತಿ ಸ್ವಲ್ಪ ಕುಳ್ಳನೆಯ ವ್ಯಕ್ತಿಯಾಗಿದ್ದ. ಮೂರು ನಿಮಿಷದ ನಂತರ ಮತ್ತಿಬ್ರು ಬಂದು, ಆಂಟಿ ನೀವು ಹೊರಟು ಬಿಡಿ, ಇಲ್ಲಿ ಯಾರೂ ಜನ ಇಲ್ಲ, ಯಾರು ಬರೋದಿಲ್ಲ, ನೀವಿಬ್ರು ಲೇಡೀಸ್ ಇದ್ದೀರಾ, ಹೊರಡಿ ಅಂತ ಹೇಳಿದ್ರು. ಆಗ ನಾನು ಆಟೋದಲ್ಲಿ ನಮ್ಮನ್ನ ನಿಮ್ಮನ್ನ ಬಿಟ್ಕೊಡುವುದೇ ಅಂತ ಸಹ ಅವರೇ ಕೇಳಿದ್ರು. ನಾವು ಬೇಡ, ಆಸ್ಪತ್ರೆಗೆ ಬಂದಿದ್ದೇವೆ, ನಾವೇ ಹೋಗ್ತೇವೆ ಅಂತ ಹೇಳಿದಾಗ, ದುಡ್ಡನ್ನೇನು ಕೊಡಬೇಡಿ, ಬನ್ನಿ ಬಿಟ್ಟು ಬರ್ತೇವೆ ಅಂದಾಗ, ನಮಗೆ ಪರಿಚಯ ಇಲ್ಲ ಅಂತ ದುಡ್ಡು ಕೊಡಬೇಡಿ ಅಂತಿದ್ದಾರಲ್ಲ ಅಂತ ನಾವು ಆಟೋದಲ್ಲಿ ಹೋಗದೆ ಅಲ್ಲೇ ಇದ್ವಿ. ಎರಡು ನಿಮಿಷಗಳ ನಂತರ ಅವರು ನಾವಿದ್ದ ಜಾಗದಿಂದ ಮರಳಿದ್ರು. ನಂತರ ಆ ಸಮಯದಲ್ಲಿ ಅಂದಾಜು ಹದಿನಾರು ವರ್ಷ ವಯಸ್ಸಿನ ಮಗುವೊಂದು ಛತ್ರಿಯನ್ನು ಹಿಡಿದುಕೊಂಡು ಸಮವಸ್ತ್ರದಲ್ಲಿ ನಮ್ಮ ಎದುರುಗಡೆಯಿಂದ ನಡೆದುಕೊಂಡು ಬರ್ತಾ ಇತ್ತು. ಆಕೆಯನ್ನು ನೋಡಿದ ನಾನು ನನ್ನ ಸೋದರತಿಯ ಮಗಳ ರೀತಿಯಲ್ಲೇ ಇದ್ದಾಳೆ ಅಂತ ನನ್ನ ಜೊತೆ ಇದ್ದಂಥವರಿಗೆ, ನೋಡಿ ಈ ಹುಡುಗಿ ನಮ್ಮ ಜ್ಯೋತಿ ತರ ಇದ್ದಾಳೆ ಅಲ್ವೇ, ನಾನು ಆಕೆಯೇ ಅಂದ್ಕೊಂಡೆ ಅಂತ ಹೇಳಿ ಆಕೆಯನ್ನು ಎರಡರಿಂದ ಮೂರು ನಿಮಿಷಗಳ ಕಾಲ ನೋಡ್ತಾ ಇದ್ವಿ. ನಂತರ ನಮ್ಮ ಜೊತೆ ಇದ್ದಂಥವರು ಮೂತ್ರ ವಿಸರ್ಜನೆ ಮಾಡಬೇಕು ಅಂತ ಅಲ್ಲೇ ಸಮೀಪ ಇದ್ದ ಮರದ ಬಳಿ ಹೋದ್ರು. ನಾನು ಅಲ್ಲೇ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡಿದ್ದೆ. ಅಷ್ಟರಲ್ಲಿ ಜೋರಾಗಿ ಕೂಗಿಕೊಂಡ ಶಬ್ದ ನಮಗೆ ಕೇಳಿ ಬಂತು. ನಾನು ತಿರುಗಿ ನೋಡಿದಾಗ ಅಲ್ಲಿ ಒಂದು ದೊಡ್ಡ ಬೂದು ಬಣ್ಣದ ಕಾರು ಬಂದು ನಿಂತಿತ್ತು. ನನ್ನನ್ನು ಮಾತನಾಡಿಸಿದ ಅಪರಿಚಿತ ವ್ಯಕ್ತಿಗಳು ಆ ಹುಡುಗಿಯನ್ನ ಹಿಡಿದುಕೊಂಡಿದ್ರು. ಆ ಹುಡುಗಿ ಜೋರಾಗಿ ಕಿರುಚಾಡ್ತಾ ಇದ್ಲು. ಆ ಹುಡುಗಿ ಬಿಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ಲು. ಆಗ ಆಕೆಯು ಹಿಡಿದಿದ್ದ ಛತ್ರಿ ಕೆಳಗಡೆ ಬಿತ್ತು. ಅಲ್ಲದೆ ಮತ್ತೊಂದು ವಸ್ತು ಕೂಡ ಕೆಳಗಡೆ ಬಿತ್ತು. ಆದ್ರೆ ಆ ವಸ್ತು ಏನು, ಯಾರದ್ದು ಅಂತ ನನಗೆ ತಿಳಿಲಿಲ್ಲ.
ನಂತರ ಆ ಹುಡುಗಿಯ ಕೈಯನ್ನ ತಿರುಚಿದ್ರು, ಆಕೆಯ ಬಾಯನ್ನ ಮುಚ್ಚಿದ್ರು. ನಂತರ ಆಕೆಯ ಕೂಗಾಟ ನಿಲ್ತು. ಇದನ್ನ ಸ್ವಲ್ಪ ದೂರದಿಂದಲೇ ನೋಡಿದ ನಾನು ಆ ಕಡೆ ಓಡ್ ಬರ್ತಾ ಇದ್ದೆ. ಇನ್ನೇನು ನಾನು ಅಲ್ಲಿಗೆ ತಲುಪಬೇಕು ಅನ್ನುವಷ್ಟರಲ್ಲಿ ಅವರೆಲ್ಲ ಹುಡುಗಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಹೊರಟ್ಬಿಟ್ರು. ಆ ಬಾಲಕಿಯನ್ನ ಅಲ್ಲಿದ್ದ ಕಾರ್ನೊಳಗಡೆ ಆಟೋದಲ್ಲಿ ತಬ್ಬಿದ್ರು ಅಂತ ನೋಡುವಷ್ಟರಲ್ಲಿ ಅವರು ಆ ಸ್ಥಳದಿಂದ ಪಾಸಾಗಿ ಮುಂದೆ ಹೊರಟು ಹೋದ್ರು. ಮೊದಲಿಗೆ ಕಾರು ಹೋಯ್ತು, ನಂತರ ಆ ಕಾರ್ನ ಹಿಂದೆಯೇ ಆಟೋ ತೆರಳಿತ್ತು. ಆದ್ರೆ ಅವರೆಲ್ಲ ಹೊರಟ ನಂತರ ಅಲ್ಲೇ ಒಬ್ಬ ದಪ್ಪ ಹಾಗೂ ಕುಳ್ಳನೆಯ ವ್ಯಕ್ತಿ ಉಳಿದುಕೊಂಡ. ನಾವು ಬಂದು ಬಿಡ್ತೇವೆ ಎಂಬ ಉದ್ದೇಶದಿಂದ ಆತ ಅಲ್ಲಿ ಇದ್ದ ಅನಿಸುತ್ತೆ. ಆತ ನಮ್ಮ ಕಡೆ ನಡೆದುಕೊಂಡು ಬರ್ತಾ ಇದ್ದ. ಆತನನ್ನ ನಾನೇ ಯಾಕೆ ಆ ಹುಡುಗಿ ಆ ರೀತಿ ಕಿರಿಚ್ಕೊಂಡಿದ್ದು, ಅವರೆಲ್ಲ ಸೇರ್ಕೊಂಡು ಯಾಕೆ ಆ ರೀತಿ ಮಾಡಿದ್ರು, ಆ ಹುಡುಗಿಯನ್ನ ಎಲ್ಲಿ ಕರ್ಕೊಂಡು ಹೋದ್ರು ಅಂತ ಪ್ರಶ್ನೆ ಮಾಡಿದೆ. ಅದಕ್ಕೆ ಆ ವ್ಯಕ್ತಿ, ಇಲ್ಲ ಇಲ್ಲ, ಅದು ಅವರ ಮನೆಯ ಬೇಜಾರಿನಲ್ಲಿ ಬಂದಿದ್ದು, ಮನೆಯವರೇ ಆಕೆಯನ್ನ ಕರ್ಕೊಂಡು ಹೋದಿದ್ದು ಅಂತ ಹೇಳಿದ. ಅದಕ್ಕೆ ನಾನು ಕರ್ಕೊಂಡು ಹೋಗೋದಕ್ಕೆ ಯಾಕೆ ಇಷ್ಟೊಂದು ಜೋರಾಗಿ ಕಿರಿಚ್ಕೊಂಡ್ಲು, ಅವರ ಮನೆಯವರೇ ಬಂದಿದ್ರೆ ಕಿರಿಚ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ ಅಂತ ಪ್ರಶ್ನೆ ಮಾಡಿದಾಗ ಆತ, ನಿಮ್ಗೆ ಯಾಕೆ ಬೇಕು ಇದೆಲ್ಲ, ನೀವು ಎಲ್ಲಿಂದ ಬಂದ್ರಿ, ಸುಮ್ಮನೆ ಹೋಗಿ, ನೀವು ಯಾಕೆ ಇವೆಲ್ಲ ಬೇಕು ನಿಮಗೆ ಅಂತ ಗದರಿದ. ನಂತರ ನಾವು ಸ್ವಲ್ಪ ಸಮಯ ಅಲ್ಲೇ ನಿಂತು ಸುತ್ತಮುತ್ತ ನೋಡ್ತಾ ಇದ್ವಿ. ನೀವು ಹೊರಡಿ ಈಗ ಅಂತ ಜೋರಾಗಿ ಹೇಳ್ದ. ನಂತರ ನಾವು ಅಲ್ಲಿಂದ ನಡ್ಕೊಂಡು ಮುಂದೆ ಬಂದು ನಾವು ಇಲ್ಲಿಗೆ ಬಂದಿದ್ದು ಸುಮ್ಮನೆ ವ್ಯರ್ಥವಾಯಿತು ಅಂತ ಮಾತನಾಡ್ಕೊಳ್ಳುತ್ತಾ ಅಲ್ಲಿಂದ ಹೊರಟು ಮತ್ತೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದು ನಂತರ ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದೇವರ ದರ್ಶನ ಪಡೆದು ವಾಪಸ್ಸು ಮನೆಗೆ ಬಂದ್ವಿ. ಆದಾಗ್ಯೂ ಆ ದಿನ ಬಸ್ನಲ್ಲಿ ಕುಳಿತುಕೊಂಡಾಗಲೂ ನಾವು ಪೊಲೀಸ್ ಠಾಣೆಯ ವಿಚಾರವನ್ನು ತಿಳಿಸಬಹುದಿತ್ತು ಅಂತ ಮಾತನಾಡುವಾಗ ನನ್ನ ಜೊತೆ ಇದ್ದಂಥ ಅಜ್ಜಿ ಅದರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ತೀರಾ, ಬಿಟ್ಟಾಕಿ ಅಂದ್ರು. ನಾನು ಈ ಘಟನೆಯಾದ ಐದಾರು ದಿನಗಳವರೆಗೆ ಕೂಡ ಆ ಘಟನೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಈ ಘಟನೆ ಬಗ್ಗೆ ನ್ಯೂಸ್ ಚಾನಲ್ ಅಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಮಾಹಿತಿ ಬಂದಿತ್ತು ಅನ್ನೋ ನನಗೆ ತಿಳಿದಿಲ್ಲ. ಯಾಕಂದ್ರೆ ನಮ್ಮ ಬಳಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಫೋನ್ಗಳಾಗ್ಲಿ ಅಥವಾ ಮನೆಯಲ್ಲಿ ಟಿವಿ ಕೂಡ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಟಿವಿ ಮಾಧ್ಯಮಗಳ ಮೂಲಕ Dharmasthala ನಡೆದ ಪ್ರಕರಣಗಳ ಬಗ್ಗೆ ನೋಡಿದೆ. ನಾನು ಈ ದಿನ ಮಾತನಾಡಿದ ವ್ಯಕ್ತಿಗಳನ್ನು ಸಹ ನೋಡಿದೆ. ನಾನು Dharmasthala ಕ್ಕೆ ತೆರಳಿದಾಗ ಇವರೇ ಅಲ್ವೇ ಆ ಬಾಲಕಿಯನ್ನು ಅಪಹರಣ ಮಾಡಿದವರು, ಇವರೇ ಅಲ್ವೇ ನನ್ನ ಆ ದಿನ ಮಾತನಾಡಿಸ್ತವ್ರು ಅಂತ ಖಾತ್ರಿ ಮಾಡಿಕೊಂಡೆ. ನಾವು ಎರಡ್ ಸಾವಿರದ ಹನ್ನೆರಡರಲ್ಲಿ ನೋಡಿದ ಬಾಲಕಿ ಅಪಹರಣ ಮಾಡಿ ಆಕೆಯನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಅಂತ ತಿಳಿತು. ನಂತರ ನನಗೆ ಈ ಘಟನೆಗಳಿಂದ ಮನಸ್ಸಿಗೆ ತುಂಬಾ ನೋವಾಗ್ತಿತ್ತು. ಪದೇ ಪದೇ ವಿಚಾರಗಳು ನೆನಪಿಗೆ ಬರ್ತಾ ಇದ್ವು. ಮಾಧ್ಯಮದಲ್ಲಿ ನಾನು ನೋಡಿದ ಕೆಲವು ವ್ಯಕ್ತಿಗಳನ್ನು ನಾನು ಗುರುತಿಸಬಲ್ಲೆ. ನಾನು ನೋಡಿದ ಸನ್ನಿವೇಶ ನನ್ನ ಕಣ್ಣಲ್ಲಿ ಅಚ್ಚಳಿಯದೆ ಉಳಿದಿದೆ. ಇತ್ತೀಚಿನ ದಿನಗಳಾಗಿರುವ ಅನ್ಯಾಯವನ್ನು ನೆನೆದು ನಿದ್ರೆಯನ್ನು ಕಳೆದುಕೊಳ್ತಿದ್ದೇನೆ. ನನಗೂ ಇಬ್ಬರು ಹೆಣ್ಣುಮಕ್ಕಳು ಹಾಗೆ ಮೊಮ್ಮಕ್ಕಳು ಇರೋದ್ರಿಂದ ಅತ್ಯಾಚಾರಕ್ಕೆ ಒಳಗಾದ ಹೆಣ್ಣು ಮಗಳ ಚಿತ್ರ ನನ್ನನ್ನ ಹಾಗೆ ನನ್ನ ನೈತಿಕತೆಯನ್ನ ಹಾಗೂ ನನ್ನ ಆತ್ಮಸಾಕ್ಷಿಯನ್ನ ಪ್ರಶ್ನೆ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಇದೀಗ ಈ ವಿಚಾರವನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ ಎನ್ನುವ ರೀತಿಯಲ್ಲಿ ಅವರೊಂದಷ್ಟು ವಿಚಾರವನ್ನ ಈ ಪತ್ರದಲ್ಲಿ ಪ್ರಸ್ತಾಪವನ್ನು ಮಾಡಿದ್ದಾರೆ. ಈ ಮೂಲಕ ಇದೀಗ ಎಸ್ I ಟಿಗೆ ಅಧಿಕೃತವಾಗಿ ಪತ್ರವನ್ನ ಬರೆದ ಹಾಗಾಗಿದೆ. ಎಸ್ I T ಇದನ್ನು ಯಾವ ರೀತಿಯಾಗಿ ಪರಿಗಣಿಸುತ್ತೆ, ಏನು ಎತ್ತ ಅಂತ ಕಾದು ನೋಡಬೇಕಾಗಿದೆ. ಸದ್ಯ ಒಂದು ಕಾನೂನು ಪ್ರಕ್ರಿಯೆಗೆ ಒಳಪಟ್ಟಿದೆ. ಆ ಕಾರಣಕ್ಕಾಗಿ ವಿಚಾರವನ್ನು ನಿಮ್ಮ ಮುಂದೆ ತಿಳಿಸಿದ್ದೇನೆ. ಇದು ಏನು ಎತ್ತ ಅನ್ನೋದನ್ನ ಎಸ್ I T ಮುಂದೆ ಗಮನಿಸಬೇಕಾಗಿದೆ. ಜೊತೆಗೆ ಇವರು ಖಾಸಗಿ ಮಾಧ್ಯಮದಲ್ಲೂ ಕೂಡ ಮಾತನಾಡಿದ್ದಾರೆ. ಇದರ ಆಚೆಗೆ ಏನು ಬೆಳವಣಿಗೆ ಆಗ್ತಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ ಸುಜಾತಾ ಭಟ್ ವಿಚಾರವನ್ನ ಈಗ ಗಮನಿಸೋಣ. ನಾಲ್ಕು ದಿನಗಳ ಕಾಲ ವಿಚಾರಣೆ ನಡೆಯಿತು. ಆದ್ರೆ ಇಲ್ಲಿವರೆಗೂ ಅವ್ರನ್ನ ಬಂಧಿಸಿಲ್ಲ. ಬಂಧಿಸಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ವಿಚಾರಣೆ ಅಂತ್ಯ ಆಗಿದೆ. ಮತ್ತೊಮ್ಮೆ ವಿಚಾರಣೆಗೆ ಕರೆದ್ರೆ ಬರಬೇಕು ಎನ್ನುವಂತ ಮಾತನ್ನ ಎಸ್ I T ಅಧಿಕಾರಿಗಳು ಹೇಳಿದ್ದಾರೆ. ಎಸ್ I T ಮುಂದೆ ಸುಜಾತಾ ಭಟ್ ಏನ್ ಹೇಳಿದ್ದಾರೆ, ಯಾವ ವಿಚಾರವೂ ಕೂಡ ಗೊತ್ತಿಲ್ಲ. ನಾನು ಬಹಿರಂಗವಾಗಿ ಕಾಣಿಸ್ತಿರೋದನ್ನ ಮಾತ್ರ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ.
ಇನ್ನೊಂದು ಕಡೆಯಿಂದ ಆದಂತಹ ಬೆಳವಣಿಗೆ ಅಂದ್ರೆ, ಈಗ ಚಿನ್ನಯ್ಯ ಎನ್ನುವಂಥ ವ್ಯಕ್ತಿಯ ವಿಚಾರಣೆ ಮುಂದುವರೆದಿದೆ. ಬೇರೆ ಬೇರೆ ಕಡೆಗಳೆಲ್ಲ ಆತನನ್ನ ಕರ್ಕೊಂಡು ಹೋಗಿ ಮಹಜರು ಮಾಡುವಂತ ಕೆಲಸವೂ ಕೂಡ ಆಗ್ತಾ ಇದೆ. ಒಟ್ಟು ಹತ್ತು ದಿನಗಳ ಕಾಲ ಆತನನ್ನ ಕಸ್ಟಡಿಗೆ ಪಡೆದುಕೊಳ್ಳಲಾಗಿದೆ. ಇನ್ನೂ ಒಂದಷ್ಟು ದಿನಗಳು ಬಾಕಿ ಉಳಿದಿದೆ. ಆನಂತರ ಏನು ಪ್ರಕ್ರಿಯೆ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಈಗಾಗಲೇ ಮಾಧ್ಯಮಗಳಲ್ಲಿ ಬರ್ತಿರುವಂತಹ ವರದಿಯ ಪ್ರಕಾರ ಆತ ತಪ್ಪೊಪ್ಪಿಕೊಂಡಿದ್ದಾನೆ, ಹಾಗೆ ಹೀಗೆ ಎನ್ನುವಂತ ವರದಿ ಬರ್ತಾ ಇದೆ. ಷಡ್ಯಂತ್ರವನ್ನ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಆದ್ರೆ ಅದು ಯಾವುದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ ಕ್ಲಾರಿಟಿ ಇಲ್ಲ. ಹಾಗೇನಾದ್ರೂ ಷಡ್ಯಂತ್ರ ಆಗಿದ್ರೆ ಕ್ರಮ ಆಗ್ಲೇಬೇಕಾಗತ್ತೆ. ಇದರ ಆಚೆಗೆ ಹೋರಾಟಗಾರರಾಗಿರುವಂತಹ girish Mattannaver ಎಸ್ I T ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರಿಗೆ ಒಂದು ಇಮೇಲ್ ಮಾಡಿದ್ರು. ನಾನು ದಾಖಲೆಗಳನ್ನು ಕೊಡೋದಿಕ್ಕೆ ರೆಡಿ ಇದ್ದೇನೆ ಅಂತ ಹೇಳಿ. ಆ ಇಮೇಲ್ಗೆ ಸ್ಪಂದಿಸಿ ಅವ್ರನ್ನ ಎಸ್ I T ಕಚೇರಿಗೆ ಕರೆಸಿಕೊಳ್ಳಲಾಗಿದೆ. ನೋಟಿಸ್ ಅನ್ನ ಕೊಟ್ಟಿಲ್ಲ, ಇಮೇಲ್ಗೆ ಸ್ಪಂದಿಸಿ ಅವರನ್ನ ಕರೆಸಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ girish Mattannaver ಐನೂರು ಪುಟಗಳ ದಾಖಲೆಯನ್ನ ಕೊಟ್ಟಿದ್ದಾರಂತೆ. ಏನು ದಾಖಲೆ ಅಂದ್ರೆ, ಇದು ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ. ಏನು ಆರೋಪ ಅಂದ್ರೆ, ಈ ಅಸಹಜ ಸಾವಾದಂತ ದೇಹವನ್ನ ಅಕ್ರಮವಾಗಿ ವಿಲೇವಾರಿ ಮಾಡಲಾಗಿದೆ. ಆ ಸಂಬಂಧ ಗ್ರಾಮ ಪಂಚಾಯಿತಿ ದಾಖಲೆಗಳನ್ನ ತಿರುಚಿದೆ ಅಂತ ಇವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಉದಾಹರಣೆಗೆ, ಬೆಳಿಗ್ಗೆ ಸಾಯ್ತಾರೆ ಯಾರೊಬ್ರು ಹೆಣ್ಮಗಳು, ಬೆಳಿಗ್ಗೆ ಸಾಯ್ತಾರೆ, ಸಂಜೆ ಆಗೋ ಸುಮಾರಿಗೆ ಅವ್ರ ದೇಹವನ್ನು ದಹನ ಮಾಡಲಾಗಿದೆ. ಅವ್ರು ಯಾರು ಏನು ಎತ್ತ ಅಂತ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಿಲ್ಲ. ಜೊತೆಗೆ ಎರಡು ದೇಹ ಒಟ್ಟಿಗೆ ಸಿಕ್ಕ ಸಂದರ್ಭದಲ್ಲಿ ಒಂದು ದೇಹವನ್ನ ಕೊಲೆ ಅಂತ ತೋರಿಸಿದ್ದಾರೆ, ಇನ್ನೊಂದು ದೇಹವನ್ನ ಅಸಹಜ ಸಾವು ಅಂತ ತೋರಿಸಿದ್ದಾರೆ. ಈ ರೀತಿಯಾಗಿ ಬೇಕಾಬಿಟ್ಟಿ ತನಿಖೆಯನ್ನ ಮಾಡಿ ಬೇಕಾಬಿಟ್ಟಿ ಆ ಶವವನ್ನು ದಹನ ಮಾಡಲಾಗಿದೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗಬೇಕು ಎನ್ನುವ ರೀತಿಯಲ್ಲಿ ಐನೂರು ಪುಟಗಳ ದಾಖಲೆಯನ್ನ ಸದ್ಯ ಎಸ್ I T ಅಧಿಕಾರಿಗಳಿಗೆ ಕೊಡಲಾಗಿದೆ. ಈಗಾಗಲೇ MAHESH SHETTY timarodi ಹಾಗೆ girish Mattannaver ಇಬ್ಬರು ಕೂಡ ಎಸ್ I T ಕಚೇರಿಗೆ ಹೋಗಿ ಒಂದಷ್ಟು ವಿವರವನ್ನು ನೀಡಿ ಬಂದಿದ್ದಾರೆ. ಮುಂದೆ ಎಸ್ I T ಇದನ್ನು ಯಾವ ರೀತಿಯಾಗಿ ಪರಿಗಣಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಹಾಗೆ ಸಿಕ್ಕಿರುವಂತಹ ಮತ್ತೊಂದು ಮಾಹಿತಿಯ ಪ್ರಕಾರ, ಜೊತೆಗೆ ಡೆಕ್ಕನ್ ಹೆರಾಲ್ಡ್ ವರದಿಯನ್ನ ಬಿತ್ತರಿಸಿದೆ. ಅದೇನಪ್ಪ ಅಂದ್ರೆ, ಎಸ್ I T ಅಧಿಕಾರಿಗಳು ತನಿಖೆಯನ್ನ ಇನ್ನಷ್ಟು ವಿಸ್ತರಿಸ್ತಾ ಇದ್ದಾರೆ. ಅಂದ್ರೆ ಇಲ್ಲಿಗೆ ಇಲ್ಲಿವರೆಗೆ ಬರ್ತಿದ್ದಂತ ವರದಿ ಏನಪ್ಪಾ ಅಂದ್ರೆ, ಎಸ್ I T ಸದ್ಯದಲ್ಲೇ ಪ್ರಕರಣವನ್ನ ಕ್ಲೋಸ್ ಮಾಡುತ್ತೆ, ತನಿಖೆ ಮುಕ್ತಾಯ ಆಗುತ್ತೆ ಅಂತ ಹೇಳಿ. ಆದ್ರೆ ಈಗ ಸಿಗ್ತಿರುವಂತಹ ಮಾಹಿತಿಯ ಪ್ರಕಾರ ತನಿಖೆ ಇನ್ನಷ್ಟು ವಿಸ್ತರಣೆ ಆಗುತ್ತಂತೆ. ಯಾವ ರೀತಿಯಾಗಿ ಅಂದ್ರೆ, ಈ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ, ಅಸ್ವಾಭಾವಿಕ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ತನಿಖೆ ನಡೀತಾ ಹೋಗುತ್ತೆ. ಈ ಹಿಂದೆ ಉಗ್ರಪ್ಪನವರ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನ ರಚನೆ ಮಾಡಲಾಗಿತ್ತು. ಆ ಕಮಿಟಿಯು ಕೂಡ ಸಾಕಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿತ್ತು. ಅದನ್ನು ಕೂಡ ಇದೀಗ ಎಸ್ I T ಅಧಿಕಾರಿಗಳು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಸದ್ಯಕ್ಕಿಷ್ಟು ಬೆಳವಣಿಗೆ ಆಗಿದೆ. ಇವೆಲ್ಲವೂ ಕೂಡ ಬಹಿರಂಗವಾಗಿ ಕಾಣ್ತಿರೋದಷ್ಟೇ. ಇನ್ನು ಇನ್ಸೈಡ್ ಏನಾಗ್ತಿದೆ, ತನಿಖೆ ಯಾವ್ದು ಹಾದಿಯಲ್ಲಿ ಹೋಗ್ತಿದೆ, ಅದ್ಯಾವುದೂ ಕೂಡ ಸ್ಪಷ್ಟವಾಗಿ ಗೊತ್ತಿಲ್ಲ. ವರದಿ ಬಂದ ಬಳಿಕ ಅಷ್ಟೇ ಗೊತ್ತಾಗಬೇಕಿದೆ. ಒಂದೇ ಸ್ಪಷ್ಟನೆ ಇಲ್ಲಿ, ಇಲ್ಲೇನಾದ್ರೂ ಷಡ್ಯಂತ್ರ ಆಗಿದ್ದು ಹೌದು ಅಂತಾದ್ರೆ ಷಡ್ಯಂತ್ರ ಮಾಡಿದವರ ವಿರುದ್ಧ ಅತ್ಯಂತ ಕಠಿಣ ಕ್ರಮ ಆಗಬೇಕಾಗತ್ತೆ. ಇಲ್ಲ ಷಡ್ಯಂತ್ರ ಆಗಿಲ್ಲ, ಇಲ್ಲೇನೋ ಅನ್ಯಾಯ ದೌರ್ಜನ್ಯ ಆಗಿದೆ ಅಂತಾದ್ರೆ ಆ ನಿಟ್ಟಿನಲ್ಲೂ ಕೂಡ ಕ್ರಮ ಆಗಬೇಕಾಗತ್ತೆ. ನಿಮ್ಗೇನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.